ನಮ್ಮ ದೇಶಕ್ಕೆ ವಿಶ್ವದಲ್ಲಿ ಒಂದು ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು
ಸಂತೋಷ ಡೌನ್ ಸಂಗಮೇಶ್.
ನಮಗೆ ಕೊಟ್ಟು ತನ್ಮೂಲಕ ಸಮಾಜದ ಎಲ್ಲ ವರ್ಗದ ಜನರಿಗೆ ಸಮಾನತೆ ಹಾಗೂ ಶೋಷಣೆಗೊಳಗಾದಂಥ ಜನರಿಗೆ ಅವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಮತ್ತು ಎಲ್ಲ ಜನರಿಗೆ. ಇವತ್ತು ನಾನಿಲ್ಲಿ ಮಾತನಾಡ್ತಿದ್ದೀನಿ ಅಂದರೆ ಅದು ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶಕ್ತಿ ಇತ್ತು. ಯಾಕಂದರೆ ಇವತ್ತು ನಾನು ಶಾಸಕನಾಗಿ ಸಚಿವನಾಗಿದ್ದದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರೇಷ್ಠ ಸಂವಿಧಾನದಿಂದ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನು ಕೊಟ್ಟು ಪ್ರಗತಿ ಹೊಂದಿದಂಥ ದೇಶದಲ್ಲಿ ಕೂಡ ಮಹಿಳೆಯರಿಗೆ ಇವತ್ತು ಮತದಾನ ಅನೇಕ ದಶಕಗಳಿರಲಿಲ್ಲ. ಎಲ್ಲರಿಗೂ ಒಂದೇ ಒಂದು ಮತದ ಹಕ್ಕು. ಅದು ದೊಡ್ಡ ಉದ್ಯೋಗಪತಿ ಟಾಟಾ ಅಂಬಾನಿ ಇರಲಿ ಮತ್ತೊಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರಿರಲಿ, ರೈತನಿಗಿರಲಿ, ಎಲ್ಲರಿಗೂ ಕೂಡ ಒಂದು ಮತದಾನ ಹಕ್ಕನ್ನು ಕೊಟ್ಟಂಥದ್ದು.
ಸಂಗಮೇಶ್ ಅಣ್ಣ ತಳಗ್ ಮಾಡತ್ತೆ.
ಹೀಗಾಗಿ ನಮ್ಮ ಶ್ರೇಷ್ಠವಾದಂಥ ಸಂವಿಧಾನ ಇವತ್ತು ಭಾರತ ದೇಶ ಒಗ್ಗಟ್ಟಿನಿಂದಿದ್ದು ಇವತ್ತು ಪ್ರಗತಿ ಹೊಂದಿಕೊಂಡು ಇಲ್ಲಿ ನ್ಯಾಯ ನೀತಿ ಎಲ್ಲವೂ ಕೂಡ ನಮ್ಮ ದೇಶದಲ್ಲಿ ಇರುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ, ಅವರು ಮಾಡಿದಂಥ ಶ್ರೇಷ್ಠವಾದಂಥ ಸಂವಿಧಾನದಿಂದ ಅವ್ರನ್ನ ನಾವು ಇವತ್ತು ದಿವಸ ಸ್ಮರಣೆ ಮಾಡ್ತಾ ಇದ್ದೀವಿ, ಅವ್ರನ್ನ ಗೌರವಿಸ್ತಾ ಇದ್ದೀವಿ.
ಸರ್, ಜಾತಿ ಗಣತಿ ಮುಗಿದಿಲ್ಲ ಸರ್, ಅಧ್ಯಯನ ಮಾಡ್ತೀನಿ ಅಂತ ಹೇಳಿ ಸರ್, ಅಧ್ಯಯನ ಮಾಡಿದ್ದೀನಿ ಅಂತ.
ಈಗ ಇದನ್ನೇ ಅಪ್ಪ ಇದು ನಿನ್ನೆ ಹೇಳಿದಿನಲ್ಲ, ಹಾಕಿದ್ರೆ ಅದು ಪರಿಣಾಮ ಭಾಳ ಭಾಳ ಗಂಭೀರವಾದಂಥ ಪರಿಣಾಮ ಆಗ್ತದೆ. ನಾನು ಹೇಳಿದ್ದೀನಿ, ಅದು ಹೃದಯ ಇದ್ದಂಗೆ. ಆ ಹೃದಯನ ಹೆಂಗೆ ಕಿತ್ಕೊಂಡು, ದೇಶದ ಹೃದಯನ ಕಿತ್ಕೊಂಡ್ರೆ ದೇಶಕ್ಕೆ ಏನಾಗ್ತದೆ ಅಂತ ನಾವು ಊಹಿಸ್ಕೋಬೇಕಾಗ್ತದೆ. ದೇಶ ಜೀವಂತ ಉಳಿದಿಲ್ಲ. ಅಂಥ ಕೆಲಸಕ್ಕೆ ಯಾರು ಕೂಡ ಕೈ ಹಾಕಲ್ಲ, ಹಾಕಿದ್ರು ಕೂಡ ಜನ ಸುಮ್ಮನೆ ಬಿಡೋದಿಲ್ಲ.
ಸರ್, ಬಿಜೆಪಿ ಪದೇ ಪದೇ ಹೇಳ್ತಾ ಇದ್ದಾರೆ, ಬದಲಾಯಿಸ್ತೀವಿ ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಯಾವಾಗ ಹೇಳಿದ್ರು ಮತ್ತೆ ಈಗ ಹಿಂದೆ ನಿಮ್ಮ ಅನಂತ್ ಕುಮಾರ್ ಹೆಗಡೆ ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದಿದ್ದೆ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ.
ಈ ಹಿಂದೆ ಇವರು ಹೆಗಡೆ ಸಂವಿಧಾನ ಬದಲಾಯಿಸ್ತೀವಿ.
ಈಗ ಬೇರೆ ವರ್ಷ ತಗೊಂಡಿದ್ದಾರೆ. ಈಗ ಒಮ್ಮಿಂದೊಮ್ಮೆ ಸಂವಿಧಾನ ಬಗ್ಗೆ ಗೌರವ ಬಂದಿದೆ, ಸಂವಿಧಾನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಒಳ್ಳೇದು. ಈಗಲ ತಡ ಆದ್ರೂ ಕೂಡ ಬಿಜೆಪಿಯವರಿಗೆ ಸಂವಿಧಾನ ಬಗ್ಗೆ ಗೌರವ ಶ್ರದ್ಧೆ ಬಂದಿದೆ ಅಲ್ಲ, ಅದ್ರ ಬಗ್ಗೆ ಅದ್ರ ಪ್ರಕಾರ ನಡ್ಕೋಬೇಕಂತ ಅದನ್ನ ಮಾಡ್ಲಿ, ಬಿಜೆಪಿಯವರು ಮಾಡ್ಲಿ, ಎಲ್ಲಾ ಪಕ್ಷದವ್ರು, ನಮ್ಮ ಪಕ್ಷದವ್ರು ಎಲ್ಲರೂ ಕೂಡ ಮತ್ತು ಪ್ರತಿಯೊಬ್ಬ ನಾಗರಿಕರು ಕೂಡ. ಭಾರತ ದೇಶ ಎಲ್ಲ 140 ಕೋಟಿ ಜನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿರುವಂಥದ್ದು.
ಅಂಬೇಡ್ಕರ್ ಅವರ ಜಯಂತಿ ಉತ್ಸವದ ಬಹಳ ಮಹತ್ವದ ಇಡೀ ದೇಶಾದ್ಯಂತ ಒಂದು ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಇಡೀ ಭಾರತ ದೇಶದಲ್ಲಿ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಇವತ್ತು ಎಷ್ಟೇ ನೆನಪು ಮಾಡಿಕೊಂಡ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇರುವ ಇಡೀ ದೇಶದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಸಂವಿಧಾನದಲ್ಲಿ ಕೂಡ ಆ ಸಂವಿಧಾನದಲ್ಲಿ ಮೇಲೆಡೆಗೆ ಹೋಗಬೇಕಾದ್ರೂ ಕೂಡ ಅದಕ್ಕೆ ಅವರು ನಮಸ್ಕಾರ ಮಾಡಿ ಇವತ್ತು ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಕ್ಕಂಥ ವ್ಯಕ್ತಿತ್ವ ಹಿಂದೂ ಯಾರೂ ಹುಟ್ಟಿಲ್ಲ, ಇನ್ನು ಮುಂದೂ ಕೂಡ ಹುಟ್ಟಲಾರ್ದಂಥ ಒಬ್ಬ ವ್ಯಕ್ತಿ, ಮಹಾನ್ ವ್ಯಕ್ತಿ. ಈ ಜಯಂತಿ ಉತ್ಸವದ ಎಲ್ಲರಿಗೂ ಕೂಡ ಸಮಾಜದವರಿಗೆ ಮತ್ತು ಇಡೀ ಭಾರತ ದೇಶದ ಎಲ್ಲರಿಗೆ ಇವತ್ತು ಸಮಾನತೆಯನ್ನು ಕಾಯ್ಕೊಂಡು ಇವತ್ತು ನಾವು ಏನು ಮುಂದೆ ಸಾಗ್ತಿದ್ದೀವಿ, ಅವರ ನೆರಳಿನಲ್ಲಿ ನಾವು ಮುಂದೆ ಸಾಗ್ತಕ್ಕಂಥ ವ್ಯವಸ್ಥೆ, ಅವರ ಆಶೀರ್ವಾದ ಸದಾ ನಮ್ಮ ದೇಶಕ್ಕೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತು ಜಯಂತಿ ಉತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ನಾನು ಬಯಸ್ತೀನಿ.
ಬಿ.ಆರ್. ಅಂಬೇಡ್ಕರ್ ಸರ್ ಮೇಲೆ ಅವ್ರ ಮೇಲೆ ಒಂದು ಹಾಡಿಂದ ನಾನು ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನಿರದವರ ಧೈರ್ಯವೋ, ನೀಲಿ ಅಂದರೆ ನೀತಿಯೋ, ಜೈ ಭೀಮ ಅಂದರೆ ನಿರ್ಭೀತಿಯೋ, ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೇದವ, ಜಾತಿ ಜ್ವಾಲೆ ಹಾರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ, ನಾನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಮಯದಲ್ಲಿ ನಮಗೆ ದೀನ ದಲಿತರಿಗೆ ಶೋಷಣೆ ಇಷ್ಟು ಆ ಮಟ್ಟಕ್ಕೆ ಉತ್ತುಂಗದಲ್ಲಿ ಏರಿತ್ತಂದರೆ ನಮಗೆ ಒಂದು ನೀರು ಕುಡಿಯೋಕ್ಕೆ ಸಹ ಭಾಳಷ್ಟು ಕಷ್ಟ ಆಗ್ತಿತ್ತು. ನಾವು ಬದುಕಲಿಕ್ಕೆ ಭಾಳಷ್ಟು ಕಷ್ಟ ಆಗ್ತಿತ್ತು ಹಿಂದುಳಿದ ವರ್ಗದವರಿಗೆ. ಆ ಸಮಯದಲ್ಲಿ ಭೂಮಿ ತಾಯಿನೇ ಕಣ್ಣೀರಿಟ್ಟಿದ್ರಂತೆ, ಅಂಥ ಮಹಾನ್ ವ್ಯಕ್ತಿ ಹುಟ್ಟಲಿ, ಯಾರೋ ಕೃಷ್ಣನ ಥರನೋ ರಾಮ್ ರಾಮ್ ವಿಷ್ಣು ರೂಪದಲ್ಲಿ ಹುಟ್ಟಲಿ, ನಮ್ಮೆಲ್ಲ ಶೋಷಣೆಗಳನ್ನು ಮುಕ್ತ ಮಾಡಲಿ ಅಂತೇಳಿ ಕಣ್ಣೀರಿಟ್ಟಿದಂಥ ಭೂಮಿ ತಾಯಿ. ಅವಾಗ ಹುಟ್ಟಿದಂಥ ಮಹಾನ್ ವ್ಯಕ್ತಿ ನಮ್ಮ ದೀನ ದಲಿತ ಎಲ್ಲ ದೀನ ದಲಿತರ ಶೋಷಿತ ವರ್ಗ ಎಲ್ಲರಿಗೂ ಆಶಾಕಿರಣವಾಗಿ ಹುಟ್ಟಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಹಂಗಾಗಿ ಅವ್ರನ್ನ ನಾವು ಆದರ್ಶವಾಗಿ ಇಟ್ಕೋಬೇಕು, ಅವ್ರ ಮಾರ್ಗದರ್ಶನದಲ್ಲಿ ಅವ್ರು ನಡೆದಂಥ ದಾರಿಯಲ್ಲಿ ನಾವು ಸಾಗಬೇಕು ಅಂತ ನಾಯಕರ ಆ ನಾಯಕರ ಜೀವನ ಬಗ್ಗೆ ಅರ್ಥಕೊಂಡು ಎಲ್ಲ ಮಕ್ಕಳು ಸಂವಿಧಾನ ಬಗ್ಗೆ ಮೊದಲು ಅರ್ಥಕೋಬೇಕು. ಹಾಗಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜನ್ಮದಿನೋತ್ಸವಕ್ಕೆ ನಾನು ಶುಭ ಕೋರ್ತೇನೆ. Thank you. Kiran Melinkeri.